ಇಂದಿನ ಸಂಚಿಕೆಯಲ್ಲಿ ನಾವು ಮನೇಲೇ ಹೇರ್ ಕಂಡೀಷನಿಂಗ್ ಹೇಗೆ ತಯಾರಿಸ್ಕೋಬೋದು ಅನ್ನೋದನ್ನ ನೋಡೋಣ. ಇದಕ್ಕೆ ಬೇಕಾಗಿರೋ ಸಾಮಗ್ರಿಗಳೇನೆಂದರೆ ಆಲೋವೆರಾ. ಎಲ್ಲರ ಮನೆಯಲ್ಲೂ ಇವಾಗ ಆಲೋವೆರಾ ಜೆಲ್ ಅಂದರೆ ಆಲೋವೆರಾ ಜೆಲ್ ಇದ್ದೇ ಇರುತ್ತೆ, ಇಲ್ಲ ಅಂದರೆ ಆಲೋವೆರಾನ ಬೆಳೆಸೇ ಇರ್ತೀರ. ಈ ನಿಮ್ಮಲ್ಲಿ ಆಲೋವೆರಾ ಜೆಲ್ ಇದ್ದರೆ ಪರವಾಗಿಲ್ಲ, ನೀವು ಆಲೋವೆರಾನ ಯೂಸ್ ಮಾಡೋಂಗಿದ್ರೆ ಗಿಡನ ತಂದು ಅದನ್ನು ಕಟ್ ಮಾಡಿ ಅದನ್ನು ಸ್ವಲ್ಪ ಹೊತ್ತು ನೀರಲ್ಲಿ ಇಟ್ಟು ಅದರಲ್ಲಿರುವಂಥ ಹಳದಿ ಒಂದು ಡಿಸ್ಚಾರ್ಜ್ ಏನಿದೆ ಅದನ್ನು ತೆಗೆದು ನೀವು ಯೂಸ್ ಮಾಡಬೇಕಾಗತ್ತೆ. ಇದರದ್ದು ಒಂದು ಪಲ್ಪ್ನ ನೀವು ತಗೋಬೇಕಾಗತ್ತೆ. ಇಲ್ಲ ನನ್ನ ಹತ್ರ ಆಲೋವೆರಾ ಇಲ್ಲ ಅಂತ ಅನ್ನೋರು ಒಂದು ಮಿಕ್ಸಿ ಜಾರ್ಗೆ ನೀವು ಆಲೋವೆರಾನ ಅಥವಾ ಈ ಆಲೋವೆರಾ ಇರೋರು ಆಲೋವೆರಾ ಪಲ್ಪ್ನ ಹಾಕೋಬೇಕಾಗತ್ತೆ. ಆಲೋವೆರಾ ಇಲ್ಲದೆ ಇರೋರು ಆಲೋವೆರಾ ಜೆಲ್ನ ಮಿಕ್ಸಿ ಜಾರ್ಗೆ ಹಾಕೋಬೇಕಾಗತ್ತೆ. ಇದೇ ಮಿಕ್ಸಿಂಗ್ ಜಾರ್ಗೆ ನೀವು ಫ್ಲ್ಯಾಕ್ಸೀಡ್, ಎಲ್ರಿಗೂ ಗೊತ್ತಿರೋ ಹಂಗೆ ಫ್ಲ್ಯಾಕ್ಸೀಡ್, ಇದನ್ನು ನಾವು ಆಲ್ರೆಡಿ ನಾವು ಹಲವಾರು ಸಂಚಿಕೆಯಲ್ಲಿ ಹೇಳ್ತಾ ಬಂದಿದ್ದೀನಿ, ಇದು ಹೇಗೆ ಹೇರ್ಗೆ ಮತ್ತು ಸ್ಕಿನ್ಗೆ ಇದು ಹೆಲ್ಪ್ ಆಗತ್ತೆ ಅಂತ. ಸೊ ಈ ಒಂದು ಫ್ಲ್ಯಾಕ್ಸೀಡ್ನ ಸ್ವಲ್ಪ ಕುದಿಯೋ ನೀರಲ್ಲಿ ಚೆನ್ನಾಗಿ ಕುದಿಸಿ ಈ ಯಾವಾಗ ಜೆಲ್ ಕನ್ಸಿಸ್ಟೆನ್ಸಿ ಆಗತ್ತೆ ಅದನ್ನು ಶೋಧಿಸಿ ಈ ಒಂದು ಮಿಕ್ಸಿ ಜಾರ್ಗೆ ಹಾಕೋಬೇಕಾಗತ್ತೆ. ಇದಕ್ಕೆ ಎರಡರಿಂದ ಮೂರು ಸ್ಪೂನು ಕ್ಯಾಸ್ಟರ್ ಆಯಿಲ್ ಅಂದರೆ ಹರಳೆಣ್ಣೆನ ಇದಕ್ಕೆ ಹಾಕಬೇಕಾಗತ್ತೆ. ಮತ್ತು ಇದ್ರ ಜೊತೆಗೆ ನಮಗೆ ರೋಸ್ಮೇರಿ ಎಸೆನ್ಷಿಯಲ್ ಆಯಿಲ್ ಅಂತ ಸಿಗತ್ತೆ, ಇದನ್ನು ಸ್ವಲ್ಪ ಹಾಕೋಬೇಕಾಗತ್ತೆ. ಇದನ್ನು ಇಷ್ಟನ್ನು ನಾವು ಚೆನ್ನಾಗಿ ಮಿಕ್ಸ್ ಮಾಡಬೇಕಾಗತ್ತೆ. ಮಿಕ್ಸ್ ಮಾಡಿದಾಗ ನಮಗೆ ಫೋಮ್ ಟೈಪು ಒಂದು ಕನ್ಸಿಸ್ಟೆನ್ಸಿ ರೆಡಿ ಆಗತ್ತೆ. ಇದನ್ನು ನಾವು ಒಂದು ಬಾಟಲಲ್ಲಿ ನಾವು ಇದನ್ನು ಸ್ಟೋರ್ ಮಾಡಿಕೊಂಡು ನಾವು ಸ್ನಾನ ಮಾಡಿ ಬಂದಮೇಲೆ, ಅಂದರೆ ನೀವು ಶಾಂಪು ಮಾಡ್ಕೊಳ್ತೀರಾ, ಶಾಂಪು ಆದಮೇಲೆ ತಲೆ ಎಲ್ಲ ಚೆನ್ನಾಗಿ ಒರೆಸಿದ್ಮೇಲೆ ಈ ಒಂದು ಸೀರಮ್ನ ಅಥವಾ ಕಂಡೀಷನರ್ನ ನೀವು ಕೂದಲಿಗೆ ಹಚ್ತಾ ಬಂದರೆ ಯಾರ್ಯಾರಿಗೆ ಫ್ರಿಝಿ ಹೇರ್ ಇರುತ್ತೆ ಅಥವಾ ಅನ್ಮ್ಯಾನೇಜಬಲ್ ಹೇರ್ ಇರುತ್ತೆ, ಮತ್ತು ಯಾರು ತಲೆಗೆ ಕೆಲವ್ರಿಗೆಲ್ಲ ಶಾಂಪು ಹಾಕಿ ಸ್ನಾನ ಮಾಡಿದ ತಕ್ಷಣ ತುಂಬ ಬುಷಿ ಹೇರ್ ಆಗೋಗುತ್ತೆ, ಮತ್ತು ಅದನ್ನು ಅನ್ಮ್ಯಾನೇಜಬಲ್ ಅಂತ ಹೇಳ್ತೀವಿ, ಫ್ರಿಝಿ ಹೇರ್ ಅಂತ ಅಂತ ಹೇಳ್ತೀವಿ. ಈ ಥರ ಇರೋರು ನೀವು ಕೈಲಿ ಕೈಯಲ್ಲಿ ಚೆನ್ನಾಗಿ ಇದನ್ನು ಮಸಾಜ್ ಮಾಡಿ ನಿಮ್ಮ ಹೇರ್ ಲೆಂತ್ಗೆ ನೀವು ಅಪ್ಲೈ ಮಾಡ್ತಾ ಬರೋದ್ರಿಂದ ನಿಮ್ಮ ಹೇರ್ ತುಂಬ ಶೈನಿಂಗ್ ಆಗಿರುತ್ತೆ ಮತ್ತು ತುಂಬ ಸೊಂಪ ಕೂಡ ಬೆಳೆಯುತ್ತೆ. ಮತ್ತು ಇದರಲ್ಲಿ ರೋಸ್ಮೆರಿ ಹಾಕಿರೋದ್ರಿಂದ ನಿಮ್ಮ ಕೂದಲಿಗೆ ಒಳ್ಳೆ ಶೈನ್ ಮತ್ತು ಹೇರ್ ಗ್ರೋತ್ ಕೂಡ ಇದು ಹೆಲ್ಪ್ ಆಗುತ್ತೆ. ಮತ್ತು ಇದೇ ಎಪಿಸೋಡಲ್ಲಿ ನಾನು ಈ ಒಂದು ಹೇರ್ ಸ್ಪ್ರೇನ ಹೇಗೆ ಮಾಡೋದು ಅಂತ ಹೇಳ್ತಾ ಹೋಗ್ತೀನಿ. ಸುಮಾರು ಜನ ನಾವು ನೋಡ್ತೀವಿ, ನಲ್ವತ್ತು ವರ್ಷ ಆದಮೇಲೆ ನಮ್ಮ ಮುಂದ್ಗಡೆ ಕೂದಲೆಲ್ಲ ರಿಸೈಡಿಂಗ್ ಆಗ್ತಾ ಬರುತ್ತೆ, ಅಥವಾ ಫಿ ಮೇಲ್ ಟೈಪ್ ಬಾಲ್ಡ್ನೆಸ್ ಸ್ಟಾರ್ಟ್ ಆಗುತ್ತೆ, ಅಥವಾ ಅಲೋಪೀಸಿಯಾ ಸ್ಟಾರ್ಟ್ ಆಗುತ್ತೆ. ತುಂಬ ಮುಂದೆ ಕೂದಲು ಉದುರಿದಾಗ ನಮಗೆ ತುಂಬ ನಾವು ವಯಸ್ಸಾದಂಗೆ ಕಾಣಿಸ್ತೀವಿ. ಯಾಕಂದರೆ ಹಿಂದ್ಗಡೆ ನಮ್ಮ ಕೂದಲು ಉದುರಿದಾಗ ನಾವು ಹೇರ್ ಎಕ್ಸ್ಟೆನ್ಷನ್ ಅಥವಾ ಬೇರೆ ಏನಾದರೂ ನಾವು ಟ್ರೈ ಮಾಡ್ಬೋದು. ಆದರೆ ಮುಂದೆನೇ ನಮಗೆ ಕೂದಲು ಉದುರೋದಾಗ ನಮಗೆ ತುಂಬ ಹಿಂಸೆ ಆಗುತ್ತೆ, ಯಾವ ಹೇರ್ ಸ್ಟೈಲ್ ಮಾಡ್ಕೊಳ್ಳೋಕ್ಕಾಗೋದಿಲ್ಲ, ತುಂಬ ಹಣೆ ದೊಡ್ಡದಾಗಿ ಬ್ರಾಡಾಗಿ ಕಾಣಿಸುತ್ತೆ, ನಾವು ತುಂಬ ಏಜ್ ಆದಂಗೆ ಕಾಣ್ಸೋಕೆ ಸ್ಟಾರ್ಟ್ ಆಗುತ್ತೆ. ಸೊ ಇದಕ್ಕಾಗಿ ನಾವು ಏನು ಮನೆ ಮದ್ದನ್ನ ನೋಡ್ಕೋಬೋದು ಅಂದರೆ ರೋಸ್ಮೆರಿ. ಸಾಮಾನ್ಯವಾಗಿ ಎಲ್ಲರೂ ಇವಾಗ ರೋಸ್ಮೆರಿ ಪ್ಲ್ಯಾಂಟ್ನ ಬೆಳೆಸೇ ಇರ್ತೀರಾ, ಇಲ್ಲ ಸಿಗಲ್ಲ ಅಂತಂದರೆ ಸೂಪರ್ ಮಾರ್ಕೆಟಲ್ಲಿ ನಿಮ್ಗೆ ಆಲ್ರೆಡಿ ಒಣಗಿರುವಂಥ ರೋಸ್ಮೆರಿ ಒಂದು ಇದು ಸಿಗತ್ತೆ, ಪೆಟಲ್ಸ್ ಸಿಗತ್ತೆ. ಸೊ ಅದನ್ನು ತೊಗೊಂಬಂದು ನೀವು ಒಂದು ಲೀಟ್ರಷ್ಟು ನೀರಿಗೆ ಒಂದು ಹಿಡಿಯಷ್ಟು ನೀವು ರೋಸ್ಮೆರಿ ಅಂದರೆ ರೋಸ್ಮೆರಿ ಲೀವ್ಸ್ನ ಹಾಕಬೇಕಾಗತ್ತೆ.
ಇದಕ್ಕೆ ಒಂದು ಸ್ಪೂನು ಮೆಂತ್ಯ, ಹಾಗೆ ಕಲೋಂಜಿ ಅಂತ ಹೇಳ್ತೀವಿ, ಅಂದರೆ ಕರಿ ಜೀರಿಗೆ ಅಂತ ಹೇಳ್ತೀವಿ. ಇದು ಸ್ವಲ್ಪ ತಿನ್ನೋಕ್ಕೆ ತುಂಬ ಕಹಿಯಾಗಿರುತ್ತೆ, ಬಟ್ ಇದು ನಮ್ಮ ದೇಹಕ್ಕೆ ಮತ್ತು ಹೇರ್ಗೆ ತುಂಬ ಹೆಲ್ಪ್ ಹೆಲ್ಪ್ ಆಗುತ್ತೆ. ಸೊ ಇದಿಷ್ಟನ್ನು ಹಾಕಿ ನಾವು ಚೆನ್ನಾಗಿ ಕುದಿಸ್ಬೇಕಾಗತ್ತೆ. ಕುದಿಸಿ ಕುದಿಸಿ ಇದು ಒಂದು ಅರ್ಧ ಲೀಟ್ರ್ ಆಗುವಷ್ಟು ನಾವು ಕುದಿಸಿದಾಗ ಇದರಲ್ಲಿ ಒಂದು ಕನ್ಸಿಸ್ಟೆನ್ಸಿ ಬರುತ್ತೆ. ಇದನ್ನು ನಾವು ಒಂದು ಸ್ಪ್ರೇ ಬಾಟ್ಲಿಗೆ ಹಾಕ್ಕೊಂಡು ನಾವು ಡೈಲಿ ಅಂದರೆ ನಿದ್ದೆ ಮಾಡೋಕ್ಕೆ ಮುಂಚೆ ಆಗಿರ್ಬೋದು ಅಥವಾ ಮನೇಲೇ ಇರೋರು ಇದನ್ನು ಬೆಳಗ್ಗೆ ರಾತ್ರಿ ಕೂಡ ಯೂಸ್ ಮಾಡ್ಬೋದು. ಇದು ಆಚೆ ಹೋಗೋರು ಕೂಡ ಇದನ್ನು ಯೂಸ್ ಮಾಡ್ಬೋದು, ಯೂಸ್ ಮಾಡಬಾರ್ದು ಅಂತೇನಿಲ್ಲ. ಇದರಲ್ಲಿ ಏನು ಆಯಿಲಿ ಅಥವಾ ಏನೇ ಸ್ಮೆಲ್ ಇಲ್ ಇಲ್ಲ ಇಲ್ಲದೆ ಇರೋದ್ರಿಂದ ನೀವು ಆಚೆ ಕೂಡ ಯೂಸ್ ಮಾಡ್ಬೋದು. ಸೊ ಇದನ್ನು ಬೆಳಗ್ಗೆ ಒಂದ್ಸಲ, ನೈಟ್ ಒಂದ್ಸಲ ಹಚ್ಚಿ ಸ್ವಲ್ಪ ಲೈಟಾಗಿ ನೀವು ಮಸಾಜ್ ಕೊಡೋದ್ರಿಂದ ನಿಮ್ಮ ಕೂದಲು ಯಾವುದು ಉದ್ರಿದೆ ಇದು ಕೂಡ ಮತ್ತೆ ವಾಪಸ್ ಬರುತ್ತೆ, ಮತ್ತು ದಟ್ಟವಾಗಿ ನಿಮಗೆ ಹೇರ್ ಗ್ರೋತ್ ಸ್ಟಾರ್ಟ್ ಆಗುತ್ತೆ. ಮತ್ತು ಇನ್ನೊಂದು ಉಪಾಯ ಏನು ಮಾಡ್ಬೋದು ಅಂದರೆ ಹರಳೆಣ್ಣೆ. ಸಾಮಾನ್ಯವಾಗಿ ಎಲ್ರಿಗೂ ಗೊತ್ತೇ ಇದೆ ಹರಳೆಣ್ಣೆ. ಇದಕ್ಕೆ ನಾವು ಏನು ಮಾಡಬೇಕಂದ್ರೆ ಸ್ವಲ್ಪ ಎಸೆನ್ಷಿಯಲ್ ರೋಸ್ಮೆರಿ ಎಸೆನ್ಷಿಯಲ್ ಆಯಿಲು, ಸ್ವಲ್ಪ ಲ್ಯಾವೆಂಡರ್ ಎಸೆನ್ಷಿಯಲ್ ಆಯಿಲು, ಇದನ್ನು ಇಷ್ಟನ್ನು ಮಿಕ್ಸ್ ಮಾಡಿ ನಮಗೆ ಎಲ್ಲೆಲ್ಲಿ ಕೂದಲು ಉದುರುತ್ತಾ ಇದೆ ಮುಂದೆ ಅಥವಾ ಬಾಲ್ಡ್ ಪ್ಯಾಚಸ್ ಆಗ್ತಿದೆ ಇಲ್ಲಿ ನಾವು ಮಸಾಜ್ ಮಾಡ್ತಾ ಬಂದರೆ ರೆಗ್ಯುಲರ್ ಆಗಿ ನಮ್ಮ ಕೂದಲಿಗೆ ಒಂದು ಒಳ್ಳೆ ಶೈನ್ ಸಿಗೋದಲ್ಲದೆ ಕೂದಲು ದಟ್ಟವಾಗಿ ಬೆಳೆಯುತ್ತೆ. ಮತ್ತು ಉದುರಿರೋ ಕೂದಲು ಕೂಡ ನಿಮಗೆ ಕಾಣಿಸ್ಬೋದು, ಒಂದು ವಾರ ಹದಿನೈದು ದಿನದಲ್ಲಿ ಮತ್ತೆ ಉದುರಿರೋ ಕೂದಲು ಚಿಕ್ಕ ಚಿಕ್ಕದಾಗಿ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ನಾವು ಸ್ನಾನ ಮಾಡಿದಾಗ ಏನಾಗುತ್ತೆ, ನಮ್ಮ ಸ್ಕ್ಯಾಲ್ಪಲ್ಲಿರುವ ಪೋರ್ಸ್ ಮತ್ತು ನಮ್ಮ ಒಂದು ಹೇರ್ ಲೆಂತಲ್ಲಿರುವ ಒಂದು ಪೋರ್ಸ್ ಏನಾಗುತ್ತೆ, ಇದು ಓಪನ್ ಆಗಿರುತ್ತೆ. ಸೊ ನಾವು ಏನು ಇವಾಗ ಕೂದಲಿಗೆ ಹಚ್ತೀವಿ ಅದು ನಮಗೆ ಬೇಗ ಅಬ್ಸರ್ವ್ ಮಾಡ್ಕೊಳ್ಳುತ್ತೆ. ಸೊ ನಮ್ಮ ಸ್ಕ್ಯಾಲ್ಪ್ಗೆ ಹಾಕಿದಾಗ ನಮ್ಮ ಫಾಲಿಕಲ್ಸ್ ಕೂಡ ಸ್ಟಿಮ್ಯುಲೇಟ್ ಆಗಿ ಹೇರ್ ಗ್ರೋತ್ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಈ ರೋಸ್ಮೇರಿ ಅನ್ನೋದು ನಮಗೆ ಏನಂದರೆ ಮೇಯ್ನ್ ಆಗಿ ಈ ಫಾಲಿಕಲ್ಸ್ನ ಸ್ಟಿಮ್ಯುಲೇಟ್ ಮಾಡೋಕ್ಕೆ ನಾವು ಯೂಸ್ ಮಾಡ್ತೀವಿ. ಯಾಕಂದರೆ ಇವಾಗ ತುಂಬ ಹೇರ್ ಫಾಲ್ ಜಾಸ್ತಿ ಆಗಿದೆ. ಸೊ ಇಂಥವ್ರು ಈ ರೋಸ್ಮೇರಿ ಸ್ಪ್ರೇನ ನಾವು ಯೂಸ್ ಮಾಡ್ತಾ ಬಂದರೆ ಖಂಡಿತ ನಮ್ಮ ಕೂದಲು ಮೊದಲಿನ ಥರ ನಮಗೆ ದಟ್ಟವಾದ ಹೇರು ಕೂದಲು ಬೆಳೆಯೋಕ್ಕೆ ಸ್ಟಾರ್ಟ್ ಆಗುತ್ತೆ. ಇದ್ರ ಜೊತೆಗೆ ನಾವು ರೈಸ್ ವಾಟರ್ ಕೂಡ ಯೂಸ್ ಮಾಡ್ಬೋದು. ನಾನು ಮುಂಚೆ ಹೇಳ್ದಂಗೆ ಈ ಅಕ್ಕಿ ತೊಳೆದ ನೀರು, ಸಾಮಾನ್ಯವಾಗಿ ನಾವು ಈ ಅಕ್ಕಿ ತೊಳೆದ ನೀರನ್ನ ಬೇಡ ಅಂತ ಬಿಸಾಕ್ತೀವಿ. ಸೊ ಈ ಅಕ್ಕಿ ತೊಳೆದ ನೀರನ್ನ ನಾವು ಒಂದು ಒಂದಿನ ಅಥವಾ ಎರಡು ದಿನ ನಾವು ಈ ಅಕ್ಕಿ ಜೊತೆನೆ ಸ್ವಲ್ಪ ಸ್ಟೋರ್ ಮಾಡಿ ಈ ಒಂದು ಫರ್ಮೆಂಟೆಡ್ ಏನು ಒಂದು ಅಕ್ಕಿ ಒಂದು ಇದು ಜ್ಯೂಸ್ ಬರತ್ತೆ ಅದನ್ನು ನಾವು ಸ್ಟೋರ್ ಮಾಡಿ ಇಟ್ಕೊಂಡು ಇದ್ರ ಜೊತೆಗೂ ನಾವು ಸ್ವಲ್ಪ ರೋಸ್ಮೇರಿ ಮತ್ತು ವಿಟಮಿನ್ ಇ ಆಯಿಲ್ನ ಚೆನ್ನಾಗಿ ಮಿಕ್ಸ್ ಮಾಡಿ ಕೂದಲಿಗೆ ಸ್ಪ್ರೇ ಮಾಡ್ತಾ ಬಂದರೆ ಕೂದಲು ನಮಗೆ ದಟ್ಟವಾಗಿ ಮತ್ತು ತುಂಬ ಶೈನಿಂಗ್ ಆಗಿ ಕೂಡ ನಮಗೆ ಬರ್ತಾ ಹೋಗುತ್ತೆ. ಮತ್ತು ಇನ್ನೊಂದು ಏನು ಅಂದರೆ, ಕೊರಿಯನ್ ನಾವು ಹೇರ್ ಬರೀ ನಾವು ಸ್ಕಿನ್ ಬಗ್ಗೆ ಮಾತ್ರ ನೋಡ್ತೀವಿ, ಬಟ್ ನಾವು ಈ ಅಕ್ಕಿಯಿಂದ ನಾವು ಇನ್ನೂ ಏನು ಮಾಡ್ಬೋದು ಅಂದರೆ, ಅಕ್ಕಿ ನಾವು ಬೇಯಿಸುವಾಗ ಅಕ್ಕಿದ ಗಂಜಿ ಬರುತ್ತೆ. ಸೊ ಈ ಅಕ್ಕಿ ಗಂಜಿನ ನಾವು ಬಿಸಾಕ್ದೇನೆ ಆ ಒಂದು ಅಕ್ಕಿ ಗಂಜಿನ ನಾವು ಸ್ಟೋರ್ ಮಾಡಿ ಇಟ್ಕೊಂಡು ಅದ್ರ ಜೊತೆಗೆ ಸ್ವಲ್ಪ ಆಲೋವೆರಾ ಜೆಲ್ ಮತ್ತು ವಿಟಮಿನ್ ಇ ಆಯಿಲ್ನ ನಾವು ಮಿಕ್ಸ್ ಮಾಡಿ ನಮ್ಮ ಕೂದಲು ಲೆಂತ್ ಮತ್ತು ಸ್ಕ್ಯಾಲ್ಪ್ಗೆ ಹಾಕಿ ಸ್ವಲ್ಪ ಹೊತ್ತು ಬಿಟ್ಟು ನಾವು ತಲೆಗೆ ಸ್ನಾನ ಮಾಡೋದ್ರಿಂದ ಕೂದಲು ಚೆನ್ನಾಗಿ ಗ್ರೋತ್ ಆಗುತ್ತೆ ಮತ್ತು ತಿಕ್ ಹೇರ್ ಬರುತ್ತೆ ಮತ್ತು ಕೂದಲು ತುಂಬ ಶೈನಿಂಗ್ ಆಗಿರುತ್ತೆ. ಮತ್ತು ನಮಗೆ ತುಂಬ ಒಂದು ನೀವೇನೇ ಒಂದು ಹೇರ್ ಸ್ಟೈಲ್ ಮಾಡಿದ್ರೆ ಅದು ಲಾಂಗ್ ಲಾಸ್ಟಿಂಗ್ ಆಗಿ ಚೆನ್ನಾಗಿ ನಿಲ್ಲತ್ತೆ. ಹಾಗೆ ಇವಾಗಿನ ಜನ್ರೇಷನಲ್ಲಿ ನಾವು ತುಂಬ ಜಾಸ್ತಿ ನೋಡ್ತಾ ಇರೋದಂದರೆ ಸ್ಕಿನ್ ಟ್ಯಾನಿಂಗ್. ನಾವು ಸುಮ್ಮನೆ ಆಚೆ ಹೋಗಿ ಮನೆ ಒಳಗಡೆ ಬಂದ್ರೇ ನಮ್ಮ ಸ್ಕಿನ್ ಟ್ಯಾನ್ ಆಗಿಬಿಡುತ್ತೆ, ಅಥವಾ ಮನೇಲಿ ಇರೋರು ಕೂಡ ಇವಾಗ ಯು ವಿ ರೇಸಿಂದ ಬೇಗ ಸ್ಕಿನ್ ಟ್ಯಾನ್ ಆಗ್ತಾ ಇದೆ. ಇದರಿಂದ ತುಂಬ ನಮ್ಮ ಫೇಸೇ ಒಂದು ಕಲರ್ ಕಾಣಿಸ್ತಿರತ್ತೆ, ಕೈಯೇ ಒಂದು ಕಲರ್ ಕಾಣಿಸ್ತಿರತ್ತೆ, ನಾವು ಆಚೆ ಹೋಗಿ ಬಂದರೆ ಸ್ಲಿಪ್ಪರ್ ಮಾರ್ಕ್ ಹಾಗೆ ಕಾಣಿಸ್ತಿರತ್ತೆ. ಇದಕ್ಕಾಗಿ ನಾವು ಮನೆ ಮದ್ದು ಏನು ಮಾಡ್ಕೋಬೋದು ಅಂದರೆ ಬೇಸನ್. ಬೇಸನ್ ಅಂದರೆ ಕಡಲೆ ಹಿಟ್ಟು. ಕಡಲೆ ಹಿಟ್ಟಿಗೆ ಈ ಒಂದು ಪೊಟ್ಯಾಟೊ ಜ್ಯೂಸ್ ಅಂತ ನಾವೇನು ಹೇಳ್ತೀವಿ, ಈ ಫ್ರೆಶ್ ಆಗಿ ನಾವು ಗ್ರೇಟ್ ಮಾಡ್ಕೊಂಡಿರುವಂಥ ಪೊಟ್ಯಾಟೊ ಜ್ಯೂಸ್ ಮತ್ತು ಟೊಮೆಟೊ ಜ್ಯೂಸ್, ಸ್ವಲ್ಪ ಇದಕ್ಕೆ ಕಸ್ತೂರಿ ಅರಿಶಿನ ಮತ್ತು ಇದಕ್ಕೆ ಒಂದು ಒಂದು ಸ್ಪೂನಷ್ಟು ಕೊಕೊನಟ್ ಆಯಿಲು, ಇದಿಷ್ಟು ಮತ್ತು ಮೊಸರು, ಇದಿಷ್ಟು ಹಾಕಿ ಕಾಫಿ ಪೌಡರ್ ಜೊತೆಗೆ ಇದನ್ನು ಚೆನ್ನಾಗಿ ಒಂದು ಒಳ್ಳೆ ಮಿಕ್ಸ್ ಕೊಟ್ಟು ಇದನ್ನು ಕೈ ಅಥವಾ ಮುಖ ಅಥವಾ ಕಾಲು ನಮಗೆ ಎಲ್ಲಿ ನಮ್ಗೆ ತುಂಬ ಟ್ಯಾನಿಂಗ್ ಆಗಿದೆ ಅಂತ ಅನಿಸ್ತಾ ಇದೆ, ಇದನ್ನು ಹಚ್ಚಿ ಇಪ್ಪತ್ತು ನಿಮಿಷ ಆದಮೇಲೆ ಇದನ್ನು ಸ್ಕ್ರಬ್ ಮಾಡಬೇಕಾಗತ್ತೆ. ಒಂದು ನಿಂಬೆಹಣ್ಣು ಒಂದು ಸಹಾಯದಿಂದ ನಿಂಬೆಹಣ್ಣು ರಸನ ಮೈ ಮೇಲೆ ಅಥವಾ ಕಾಲ ಮೇಲೆ ಹಿಂಡಿ ನಾವು ಇದನ್ನು ಸ್ಕ್ರಬ್ ಮಾಡಬೇಕಾಗತ್ತೆ. ನಾವು ಚೆನ್ನಾಗಿ ಸ್ಕ್ರಬ್ ಮಾಡಿ ತೆಗಿಬೇಕಾಗತ್ತೆ, ಇದನ್ನು ನೀರು ಹಾಕಬಾರ್ದು. ಚೆನ್ನಾಗಿ ಇದನ್ನು ಸ್ಕ್ರಬ್ ಮಾಡಿದಾಗ ನಮ್ಮ ಟ್ಯಾನಿಂಗ್ ಅಥವಾ ಡೆಡ್ ಸೆಲ್ಸ್ ಅಥವಾ ಡೆಡ್ ಸ್ಕಿನ್ ಏನಿರುತ್ತೆ ಇದೆಲ್ಲ ಬಂದು ನಮ್ಮ ಸ್ಕಿನ್ಗೆ ಒಂದು ಒಳ್ಳೆ ಹೊಳಪು ಕೊಡುತ್ತೆ. ಸೊ ಇದನ್ನು ಒಂದ್ಸಲ ನೀವು ಟ್ರೈ ಮಾಡಿ ನೋಡಿ. ಸೊ ನೋಡಿದ್ರಲ್ಲ ವೀಕ್ಷಕರೇ, ಹಲವಾರು ಮನೆಮದ್ದುಗಳನ್ನ ಈ ಈ ಸಂಚಿಕೆಯಲ್ಲಿ ನಾನು ತಿಳಿಸ್ಕೊಟ್ಟಿದ್ದೀನಿ. ಇದನ್ನೆಲ್ಲ ಟ್ರೈ ಮಾಡ್ತಾ ಬನ್ನಿ. ಹಾಗೆ ನಮ್ಮಲ್ಲಿ ಮನೇಲೇ ಮಾಡಿರುವಂಥ ಹರ್ಬಲ್ ಪ್ರಾಡಕ್ಟ್ಸ್, ಹರ್ಬಲ್ ಆಯಿಲ್ ಎಲ್ಲ ಸಿಗುತ್ತೆ. ಇದಕ್ಕಾಗಿ ನೀವು ಈ ಕೆಳಗಿನ ಒಂದು ನಂಬರ್ನ ಕಾಂಟ್ಯಾಕ್ಟ್ ಮಾಡಿ ಇದನ್ನು ಪಡ್ಕೋಬೋದು. ಇದನ್ನು ಹೇಳ್ತಾ ಇಂದಿನ ಎಪಿಸೋಡ್ನ ನಾನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.